Dyamavva Durgavva ಪ್ರಾಣ ಪ್ರತಿಷ್ಠಾಪನೆ, ದೇಗುಲ ಉದ್ಘಾಟನೆ. ಎಲ್ಲೆಡೆ ಭಂಡಾರದ ಹಬ್ಬ, ಡೊಳ್ಳು ಮೇಳ ಸದ್ದು, ಕುಂಭ ಕೊಡಗಳನ್ನು ಹೊತ್ತು ಹೆಜ್ಜೆ ಹಾಕುವ ಸುಮಂಗಲೆಯರ ನೇತೃತ್ವದಲ್ಲಿ ಕುಂದಗೋಳ ಗ್ರಾಮದ ಆರಾಧ್ಯ ದೇವತೆಯಾದಂತಹ ದ್ಯಾಮವ್ವ ದುರ್ಗವ್ವನ ಮೆರವಣಿಗೆಯನ್ನು ನಡೆಸಲಾಗಿದೆ. ಕುಂದಗೋಳ ತಾಲೂಕಿನ ಇನಾಮಕೊಪ್ಪ ಗ್ರಾಮದಲ್ಲಿ ನೋಡಿದರತ್ತ ಜಾತ್ರೆಯ ಸಂಭ್ರಮ ನಡೆದು ಒಂದೆಡೆ ಸೇರಿದ ಜನರೆಲ್ಲರೂ ತಾಯಿ ದ್ಯಾಮವ್ವ ದುರ್ಗವ್ವನ ಮೆರವಣಿಗೆಗೆ ಸಾಕ್ಷಿಯಾದರು. ದ್ಯಾಮವ್ವ ಪುನರ್ ಪ್ರಾಣ ಪ್ರತಿಷ್ಠಾಪನೆ ಮತ್ತು 1 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಬಸವೇಶ್ವರ ದೇಗುಲದ ಉದ್ಘಾಟನೆ, ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ತಳಿರು ತೋರಣಗಳಿಂದ ಶೃಂಗಾರಗೊಂಡ ಟ್ರ್ಯಾಕ್ಟರ್ ಭವ್ಯ ಮೆರವಣಿಗೆಯಲ್ಲಿ ದೇವರ ವಿಗ್ರಹ ಸ್ವಾಗತಿಸಲಾಯಿತು. ಏಪ್ರಿಲ್ 28ರಿಂದ 30ರವರೆಗೆ ನಿತ್ಯ ಗ್ರಾಮದಲ್ಲಿ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಪ್ರಭಾಕರ ನಾಡಗೇರ್, ಉಪಾಧ್ಯಕ್ಷ ಅಶೋಕ ಕುದುರೆ ಸೇರಿದಂತೆ ಸರ್ವ ಆಡಳಿತ ಮಂಡಳಿ ವತಿಯಿಂದ ಅನ್ನ ಸಂತರ್ಪಣೆ ಜೊತೆಗೆ ಅದ್ಧೂರಿಯಾಗಿ ಧಾರ್ಮಿಕ ಕಾರ್ಯಗಳನ್ನು ನಡೆಸಲಾಗಿದೆ. ಇನ್ನು ಜಾತ್ರಾ ಮಹೋತ್ಸವದ ಕುರಿತು ವಿವರಣೆ ನೀಡಿದ ಕಮಿಟಿ ಅಧ್ಯಕ್ಷರಾದ ಅಶೋಕ್ ಕುದುರೆ ಅವರು ಹೇಳಿದ್ದೇನು ಅನ್ನೋದನ್ನ ಕೇಳೋಣ ಬನ್ನಿ. Bureau report, Kannada Janashree news, Kundgol.
ಗುರುಗಳ ಒಂದು ತಮ್ಮ ಒಂದು ವೇಷಭೂಷಣ ಮತ್ತು ತಮ್ಮ ಒಂದು ದೇವಿಗೆ ಒಂದು ಪ್ರಾರ್ಥನೆ ಗ್ರಾಮಸ್ಥರಿಗೆ ಯಾವ ರೀತಿಯಾದಂಥ ಒಂದು ಒಳ್ಳೆಯ ಒಂದು ಸಂದೇಶವನ್ನು ನೀಡುವಂಥ ಆಗಿರ್ತದೆ.
ನಾವು ದ್ಯಾಮವ್ವನ ದುರ್ಗವನ ಗಂಡನ ವೇಷ ಪ್ರತಿಯೊಂದು ಕಡೆ ಜಾತ್ರೆ ನಡೆದ್ರು ರಾಣಿಗೆ ಇಲ್ಲಾರ್ದ ಜಾತ್ರೆ ನಡೆಯಂಗಿಲ್ಲ. ಆಮೇಲೆ ನಾವು ಅಮ್ಮಗೆ ಬೈಯುವಂಥದ್ದಾಗಲಿ, ಅಮ್ಮನ ನುಡಿ ಹೇಳುವಂಥದ್ದಾಗಲಿ, ಆಮೇಲೆ ಅಮ್ಮನ ಚಾಕರಿ ಮಾಡುವಂಥ, ಅಮ್ಮನ ಸೇವೆ ಮಾಡುವಂತಾಗಲಿ, ಊರಿಗೆ ಒಳ್ಳೇದಾಗಬೇಕು, ಮಕ್ಕಳು ಮರಿ ಚೆಂದಾಗಿರ್ಬೇಕು, ಊರು ಸಂಪಿರ್ಬೇಕಂತೇಳಿ ಊರು ಹಿರಿಯರೆಲ್ಲ ಕುಂತು ದ್ಯಾಮವ್ವನ ಜಾತ್ರೆಗೆ ರಾಣಿಗೆ ಅಂತೇಳಿ ಕರೆಸ್ಕೊಂತಾರೆ. ಅವಾಗ ಕರೆಸ್ಕೊಂಡಾಗ ನಮ್ಮ ಸೇವೆ ಏನಿರ್ತೈತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಅವ್ರು ಕೊಟ್ಟಿದ್ದು ಎಲ್ಲ ತಗೊಂಡು ಆಮೇಲೆ ನಾವು ಊರು ಭಿಕ್ಷೆ ಮಾಡಿಕೊಂಡು ಅಲ್ಲೆಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ನಾವು ಹೋಗ್ತೀವಿ.
ವಿಶೇಷ ಪ್ರಾರ್ಥನೆಯನ್ನ ಏನು ಗ್ರಾಮಸ್ಥರ ಮೂಲಕ ಬೇಡ್ಕೊಂತೀವಿ ದೇವಿ ಕಡೆ.
ನಾವು ಬೇಡ್ಕೊಳೋದಂದ್ರೆ ದೇವಿ ಕಡೆ ನೋಡ್ತಾಯಿ, ಮಕ್ಕಳ ಮರಿಗೆ ಸಂಪಿಡು, ದನಕರುಗಳಿಗೆ ಬ್ಯಾನಿ ತಕ್ಕೋ, ರೈತರ ಹೊಲ್ದಾಗ ರಾಶಿ ಉಡ್ಸು, ಭೂಮಿ ಸೀಮೆ ಸಂಪಿರ್ಲಿ, ಮಳೆ ಬೆಳೆ ಸಂಪಾಗ್ಲಿ, ರೈತರ ಬಂಡ್ಯಾಗ ಕುಂದ್ರು, ಊರಿಗೆ ಹೋದಲ್ಲಿ, ಉಕಾಶಿಗೆ ಹೋದಲ್ಲಿ, ಕಂಚಿಗೆ ಹೋದಲ್ಲಿ, ಕಾಶಿಗೆ ಹೋದಲ್ಲಿ, ಹೊಲಕ್ಕೆ ಹೋದಲ್ಲಿ, ಗಿಡಕ್ಕೆ ಹೋದಲ್ಲಿ, ಕೆಲ್ಸಕ್ಕೆ ಹೋದಲ್ಲಿ, ಭವಿಷ್ಯಕ್ಕೆ ಹೋದಲ್ಲಿ, ಕಂಚಿ ಕಾಶಿಗೆ ಹೋದಲ್ಲಿ ಅವ್ರ ತಾಯಿ ಅವ್ರ ದ್ಯಾಮವ್ವ ದುರ್ಗ ಅವ್ರ ಬೆನ್ನ ಕಾಪಾಡ್ಬೇಕಂತೇಳಿ ಆ ದ್ಯಾಮವ್ವ ದುರ್ಗವ್ವನದು ನಾವು ವಿನಂತಿ ಮಾಡ್ಕೊಂತೀವಿ ಸರ್.
ಹೆಸರೇನು ತಮ್ಮದು?
ಕಾಳಪ್ಪ ಸರ್.
ಗುರುಗಳ ಒಂದು ತಮ್ಮ ಒಂದು ವೇಷಭೂಷಣ ಮತ್ತು ತಮ್ಮ ಒಂದು ದೇವಿಗೆ ಒಂದು ಪ್ರಾರ್ಥನೆ ಗ್ರಾಮಸ್ಥರಿಗೆ ಯಾವ ರೀತಿಯಾದಂಥ ಒಂದು ಒಳ್ಳೆಯ ಒಂದು ಸಂದೇಶವನ್ನು ನೀಡುವಂಥ ಆಗಿರ್ತದೆ.
ನಾವು ದ್ಯಾಮವ್ವನ ದುರ್ಗವನ ಗಂಡನ ವೇಷ ಪ್ರತಿಯೊಂದು ಕಡೆ ಜಾತ್ರೆ ನಡೆದ್ರು ರಾಣಿಗೆ ಇಲ್ಲಾರ್ದ ಜಾತ್ರೆ ನಡೆಯಂಗಿಲ್ಲ. ಆಮೇಲೆ ನಾವು ಅಮ್ಮಗೆ ಬೈಯುವಂಥದ್ದಾಗಲಿ, ಅಮ್ಮನ ನುಡಿ ಹೇಳುವಂಥದ್ದಾಗಲಿ, ಆಮೇಲೆ ಅಮ್ಮನ ಚಾಕರಿ ಮಾಡುವಂಥ, ಅಮ್ಮನ ಸೇವೆ ಮಾಡುವಂಥದ್ದಾಗಲಿ, ಊರಿಗೆ ಒಳ್ಳೇದಾಗಬೇಕು, ಮಕ್ಕಳು ಮರಿ ಚೆಂದಾಗಿರ್ಬೇಕು, ಊರು ಸಂಪಿರ್ಬೇಕಂತೇಳಿ ಊರು ಹಿರಿಯರೆಲ್ಲ ಕುಂತು ದ್ಯಾಮವ್ವನ ಜಾತ್ರೆಗೆ ರಾಣಿಗೆ ಅಂತೇಳಿ ಕರೆಸ್ಕೊಂತಾರೆ. ಅವಾಗ ಕರೆಸ್ಕೊಂಡಾಗ ನಮ್ಮ ಸೇವೆ ಏನಿರ್ತೈತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು, ಅವ್ರು ಕೊಟ್ಟಿದ್ದು ಎಲ್ಲ ತಗೊಂಡು, ಆಮೇಲೆ ನಾವು ಊರು ಭಿಕ್ಷೆ ಮಾಡಿಕೊಂಡು ಅಲ್ಲೆಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ನಾವು ಹೋಗ್ತೀವಿ ಸರ್.
ವಿಶೇಷ ಪ್ರಾರ್ಥನೆಯನ್ನ ಏನು ಗ್ರಾಮಸ್ಥರ ಮೂಲಕ ಬೇಡ್ಕೊಂತೀರ ದೇವಿ ಕಡೆ?
ನಾವು ಬೇಡ್ಕೊಳೋದಂದ್ರೆ ದೇವಿ ಕಡೆ ನೋಡ್ತಾಯಿ, ಮಕ್ಕಳ ಮರಿಗೆ ಸಂಪಿಡು, ದನಕರುಗಳಿಗೆ ಬ್ಯಾನಿ ತೊಕ್ಕೋ, ರೈತರ ಹೊಲ್ದಾಗ ರಾಶಿ ಉಡ್ಸು, ಭೂಮಿ ಸೀಮೆ ಸಂಪಿರ್ಲಿ, ಮಳೆ ಬೆಳೆ ಸಂಪಾಗ್ಲಿ, ರೈತರ ಬಂಡ್ಯಾಗ ಕುಂದ್ರು, ಊರಿಗೆ ಹೋದಲ್ಲಿ, ಉಕಾಶಿಗೆ ಹೋದಲ್ಲಿ, ಕಂಚಿಗೆ ಹೋದಲ್ಲಿ, ಕಾಶಿಗೆ ಹೋದಲ್ಲಿ, ಹೊಲಕ್ಕೆ ಹೋದಲ್ಲಿ, ಗಿಡಕ್ಕೆ ಹೋದಲ್ಲಿ, ಕೆಲ್ಸಕ್ಕೆ ಹೋದಲ್ಲಿ, ಭವಿಷ್ಯಕ್ಕೆ ಹೋದಲ್ಲಿ, ಕಂಚಿ ಕಾಶಿಗೆ ಹೋದಲ್ಲಿ ಅವ್ರ ತಾಯಿ ಅವ್ರ ದ್ಯಾಮವ್ವ ದುರ್ಗ ಅವ್ರ ಬೆನ್ನು ಕಾಪಾಡ್ಬೇಕಂತೇಳಿ ಆ ದ್ಯಾಮವ್ವ ದುರ್ಗ ಅವ್ರದ್ದು ನಾವು ವಿನಂತಿ ಮಾಡ್ಕೊಂತೀವಿ ಸರ್.
ಹೆಸರೇನು ತಮ್ಮದು?
ಕಾಳಪ್ಪ ಸರ್.
ಬೆಳಗ್ಗೆ 10 ಗಂಟೆಯಿಂದ ಪ್ರಾರಂಭ ಆಗಿದ್ದು ಕಾರ್ಯಕ್ರಮ ಈಗ ಸಾಯಂಕಾಲ 7 ಗಂಟೆವರೆಗೆ ಕಾರ್ಯಕ್ರಮ ಜರುಗುತ್ತದೆ. ಅದೇ ರೀತಿಯಾಗಿ ಸಾಯಂಕಾಲ 7 ಗಂಟೆ ನಂತರ ಚೌಕಿ ಮನೆ ಗಡಿ ಕಡೆ ಹೋಗಿ ದ್ಯಾಮವ್ವನ ಒಂದು ಉಸ್ತುವಾರಿ ಮಾಡಿಕೊಂಡು ರಾತ್ರಿ 12 ಗಂಟೆಗೆ ನಾವು <clears throat> ಚೌಕಿ ಮನೆಯಲ್ಲಿ ಕುಂಡಿಸ್ತೇವೆ. ಆಮೇಲೆ ಬೆಳಗ್ಗೆ ಉಡಿ ತುಂಬ ಕಾರ್ಯಕ್ರಮ ಚಾಲುವಾಗುತ್ತದೆ. ಆಮೇಲೆ ಇದಕ್ಕೆ ಎಲ್ಲರೂ ಭಕ್ತರು ಸಹಾಯ ಕೊಟ್ಟಿದ್ದಾರೆ ಅಂತೇಳಿ ನನ್ನ ಈಗ ನಮಸ್ಕಾರ ಹೇಳ್ತೇನೆ.
ಒಂದು ವಿಶೇಷ ಸರ್.
ಸರಿಸುಮಾರು 19ನೇ ತಾರೀಕಿಂದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಜರುಗುತ್ತಿದ್ದು, ವಿವಿಧ ಕಾರ್ಯಕ್ರಮಗಳು, ದ್ಯಾಮವ್ವನ ಉಡಿ ತುಂಬುವುದಾಗಲಿ, ಬಸವೇಶ್ವರ ದೇವಸ್ಥಾನದ ಉದ್ಘಾಟನೆ ಮತ್ತು ವಿವಿಧ ಕಾರ್ಯಕ್ರಮಗಳು ಜರುಗುತ್ತಿದ್ದು, ಸರಿಸುಮಾರು 12 ದಿನಗಳ ಜಾತ್ರೆ ಕುಂದಗೋಳ ತಾಲೂಕು ಇನಾಮಕೊಪ್ಪ ಗ್ರಾಮಸ್ಥರಿಂದ ನೆರವೇರ್ತಾ ಇದೆ. ಇದು ಬಹಳ ನಮ್ಮ ಇನಾಮಕೊಪ್ಪ ಗ್ರಾಮಕ್ಕೆ ಒಂದು ವಿಜೃಂಭಣೆಯ ಸಂಭ್ರಮ, ಮರೆಯಲಾದಂಥ ಇದೊಂದು ನಮ್ಮ ಊರಿನ ಗ್ರಾಮಸ್ಥರಿಗೆ ಮರೆಯಲಾರಂಥ ಸಂಭ್ರಮ. ಅದಕ್ಕಾಗಿ ಈ ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ನನ್ನ ಕಡೆಯಿಂದ ಪರ್ಸನಲ್ ಆಗಿ ಧನ್ಯವಾದಗಳು. ಯಾಕಂದ್ರೆ ಯಾವುದೇ ತರನಾದ ಯಾವುದೇ ಘಟನೆ, ಕೆಟ್ಟ ಘಟನೆ ಆಗಲಾರದೆ ಒಳ್ಳೆಯ ಮನಸ್ಸಿನಿಂದ ಎಲ್ಲರೂ ಒಳ್ಳೆಯ ಭಕ್ತಿ ಭಾವದಿಂದ ಈಗ ಈ ದ್ಯಾಮವ್ವ ಆಗಲಿ, ದುರ್ಗವ್ವ ಮತ್ತು ಬಸವೇಶ್ವರ ಜಾತ್ರೆಯನ್ನ ಮಾಡಿಕೊಂಡು ಬಂದಿದ್ದೇವೆ. ನಮ್ಮ ಪರವಾಗಿ, ಕಮಿಟಿಯ ಪರವಾಗಿ ನಮ್ಮ ಗ್ರಾಮಸ್ಥರಿಗೆಲ್ಲರಿಗೂ, ಸುತ್ತಮುತ್ತಲ ಗ್ರಾಮಸ್ಥರಿಗೂ ಧನ್ಯವಾದಗಳು.
ಸರ್, ಏನೋ ಒಂದು ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮ ಮೂರ್ತಿ ಪ್ರತಿಷ್ಠಾಪನೆ. ಸಾಕಷ್ಟು ಗ್ರಾಮದಲ್ಲಿ ಭಂಡಾರ ಭಂಡಾರ ಬಂಗಾರ ಅನ್ನುವಂಥ ಒಂದು ಒಂದು ವಿಶೇಷ ಒಂದು ಕಾಣ್ತಾ ಇದೆ ಸರ್. ಇಲ್ಲಿ ಏನ್ ಹೇಳ್ತಾರೆ ಸರ್?
ಇದು ಆದಿಕಾಲದಿಂದ ನಡೆದುಕೊಂಡು ಬಂದಂತ ಭಂಡಾರ ಬಂಗಾರ ಅನ್ನೋ ಜಾತ್ರೆ ಇವತ್ತು ಇನಾಮಕೊಪ್ಪದಲ್ಲಿ 9 ದಿನಗಳ ಚೌಕಿ ಮನೆಯಲ್ಲಿ ದೇವಿಯನ್ನ ಕೂಡಿಸಿ ಇವತ್ತು ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಬಂದು ಭಂಡಾರ ಉತ್ಸವವನ್ನು ನಾವು ಮಾಡಿದ್ದೇವೆ. ಇಡೀ ಗ್ರಾಮಸ್ಥರು ಬಹಳ ಒಂದು ಖುಷಿಯಂತೂ ಕೊಡುವಂತ ವಿಚಾರ ಇದು.
ಇವತ್ತಿನ ಮೆರವಣಿಗೆಯಲ್ಲಿ ಏನು ವಿಶೇಷ ಎದ್ದು ಕಾಣ್ತದೆ?
ವಿಶೇಷತೆ ಅಂದ್ರೆ ಎಲ್ಲರೂ ಕುಂಭಮೇಳ, ಯುವಕರ ಒಂದು ಕುಣಿದಾಟ ಮತ್ತು ಡೊಳ್ಳಿನ ಮೇಳ, ಜಗ್ಗಲಿಗೆ ಮೇಳ, ಗೊಂಬೆ ಕುಣಿತ, ಸಾಕಷ್ಟು ಕಾರ್ಯಕ್ರಮಗಳನ್ನು ಊರಿನ ಯುವಕರು ಮಾಡಿದ್ದಾರೆ. ಬಹಳ ನಮ್ಗೆ ನಮ್ಮೂರಿಗೆ ಆಗಲಿ ಇಲ್ಲಿ ಸುತ್ತಮುತ್ತಲ ಹಳ್ಳಿಗೆ ಆಗಲಿ ಬಹಳ ಮೆರುಗು ತರುವಂತಹ ಕಾರ್ಯಕ್ರಮ ಇವತ್ತು ಇನಾಮಕೊಪ್ಪದಾಗ ಜರುಗೈತೆ ಅನ್ನಕ್ಕೆ ಹೇಳಲಿಕ್ಕೆ ನಾವು ಹೆಮ್ಮೆಯಿಂದ ಹೇಳ್ತೀವಿ ಈ ವಿಷಯ.
ವೇದಿಕೆ ಕಾರ್ಯಕ್ರಮ ಏನಾದ್ರು ನಡೆಯುತ್ತೆ?
ವೇದಿಕೆ ಕಾರ್ಯಕ್ರಮ ಇವತ್ತು ಯಾವುದು ಇಲ್ಲ ರೀ. ನಾಳೆ ಮತ್ತು ನಾಡಿದ್ದು ವೇದಿಕೆ ಕಾರ್ಯಕ್ರಮ ಇರ್ತದೆ. ನಾಳೆ ಇವತ್ತು ಸಾಯಂಕಾಲದಿಂದ ಶ್ರೀ ಬಸವೇಶ್ವರ ಜಗದ್ಗುರು ಶ್ರೀ ಬಸವೇಶ್ವರರ ಪೂಜಾ ಕಾರ್ಯಕ್ರಮಗಳು ಜರುಗ್ತವೆ. ನಾಳೆ ಪ್ರಾಣ ಪ್ರತಿಷ್ಠಾಪನೆ, ಪುನರ್ ಪ್ರಾಣ ಪ್ರತಿಷ್ಠಾಪನೆ ನಾಳೆ ಜರುಗ್ತದೆ. ದಯಮಾಡಿ ಎಲ್ಲ ನಮ್ಮ ಧಾರವಾಡ ಜಿಲ್ಲೆ ಎಷ್ಟು ಬಸವೇಶ್ವರ ಭಕ್ತರಿದ್ರಿ ಎಲ್ಲರೂ ಬಂದು ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳ್ಕೊಳ್ತೇವೆ.
ಹೆಸರೇನು ಸರ್ ತಮ್ಮ?
ಅಶೋಕ್ ಕುದ್ರಿ.
ಇದರಿಂದ ಸಾಕಷ್ಟು ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗೈತಿ. ಈ ಒಂದು ಜಾತ್ರೆಯ ವಿಶೇಷ ಮತ್ತು ಏನು ವಿಶೇಷತೆ ಇಲ್ಲಿ ನಡೆಯುತ್ತೆ ಹೇಳಿ.
ಸ್ಟಾರ್ಟ್ ಅಪ್ಪ.
ಮಾತಾಡ್ಬೇಡ, ಸ್ಟಾರ್ಟ್ ಮಾಡೋಣ. ಮಾತಾಡ್ಬೇಡ್ರಿ ಮಾತ್.
ಮುನ್ರಾಬಾದ ಒಲಿಗೆವ ಸಿರಿಸಿ ಮಾರ್ಯವ ಮೈಸೂರ ಚಾಮುಂಡೇಶ್ವರಿ ಏಳು ಮಕ್ಕಳ ತಾಯಿ ಬನ್ನಿ ಮಂಕಾಳಮ್ಮ. ಗದವಾಲ ಜಮ್ಮಲಮ್ಮ, ಕೊಪ್ಪಳ ಜಯಜಮ್ಮ, ಸೂರ್ಯಬಾಣ ಕಾಟಮ್ಮ, ಸೀಮೆ ಕರ್ಯವ, ಸೀಮೆ ಕುರ್ಯವ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.